ಜಿಲ್ಲೆಯ ವಿವಿಧ ತಾಲೂಕುಗಳ ವ್ಯಾಪ್ತಿಯಲ್ಲಿ 1978ರ ಏಪ್ರಿಲ್ 27ರ ಪೂರ್ವದ 3 ಎಕರೆ ಅರಣ್ಯ ಭೂಮಿ ಒತ್ತುವರಿಯನ್ನ ಸಕ್ರಮಗೊಳಿಸಿ ಪಟ್ಟಾ ವಿತರಿಸಲು ಶೀಘ್ರ ಕ್ರಮ ಕೈಗೊಳ್ಳುವುದಾಗಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಭರವಸೆ ನೀಡಿದ್ದಾರೆ. ಈ ವಿಷಯವನ್ನ ಕಾಂಗ್ರೆಸ್ ವಕ್ತಾರ ರಮೇಶ್ ಹೆಗ್ಡೆ ಅವರು ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿ, ಜಿಲ್ಲೆಯಲ್ಲಿ 1419 ಪ್ರಕರಣಗಳಿಗೆ ಸಂಬಂಧಿಸಿದಂತೆ 2060 ಎಕರೆ 30 ಗುಂಟೆ ಜಮೀನು ಈ ಪ್ರಕರಣದ ವ್ಯಾಪ್ತಿಗೆ ಬರುತ್ತದೆ.
ರಾಜ್ಯದ
ಜೊತೆಗೆ ಸರ್ಕಾರವು ಅಂದು ಹೊರಡಿಸಿದ ಆದೇಶದ ವ್ಯಾಪ್ತಿಯಿಂದ ಕೈಬಿಟ್ಟಿರುವ 1978ರ ಪೂರ್ವದ 3 ಎಕರೆ ಅರಣ್ಯ ಒತ್ತುವರಿ ಪ್ರಕರಣಗಳನ್ನು ಸಹ ಪರಿಗಣಿಸಲು ಪರಿಶೀಲಿಸಿ ಕ್ರಮ ವಹಿಸಲಾಗುವುದು ಎಂದು ಭರವಸೆಯು ಅರಣ್ಯ ಸಚಿವರಿಂದ ದೊರಕಿದೆ ಅಂತ ರಮೇಶ್ ಹೆಗ್ಡೆ ಮಾಹಿತಿ ಕೊಟ್ಟರು.
ಜೊತೆಗೆ ಇನ್ನೊಂದು ವಿಶೇಷ ಅಂದರೆ ಕೇವಲ ಶರಾವತಿ ಮುಳುಗಡೆ ಸಂತ್ರಸ್ತರು ಮಾತ್ರ ಅಲ್ಲ, ಇಲ್ಲಿ shivamogga ಜಿಲ್ಲೆಯಲ್ಲಿ ಚಕ್ರ, ಸಾವೆ ಹಾಕ್ಲು, ವರಾಹಿ ಮತ್ತು ತುಂಗ, ಭದ್ರ ಇನ್ನಿತರ ಯೋಜನೆಗಳೇ, ಜಲವಿದ್ಯುತ್ ಯೋಜನೆಗಳು ಮತ್ತು ನೀರಾವರಿ ಯೋಜನೆಗಳಲ್ಲಿ ಈ ಏನು ಹಿಂದೆಯೂ ಸಹ 1980ರ ಪೂರ್ವದಲ್ಲಿ ಏನು ಪರಿಹಾರ ರೂಪವಾಗಿ ಪುನರ್ವಸತಿ ಸಲುವಾಗಿ ಅರಣ್ಯ ಭೂಮಿನ ಕೊಟ್ಟಿದ್ರು ಅವರಿಗೆಲ್ಲ. ಆ ಅರಣ್ಯ ಭೂಮಿಲೂ ಸಹ ಇದೇ ಥರ ಸಮಸ್ಯೆ, ಅವರ ಹಕ್ಕುದಾರಿಕೆಗೆ ಸಂಬಂಧಪಟ್ಟಂತೆ ಈಗೆಲ್ಲ ಅವರ ಅರ್ಜಿ ಇದನ್ನು ಹಕ್ಕು ನಷ್ಟ ಉನ್ನಕ್ಕೆ ಅಂದರೆ ಅವ್ರನ್ನೆಲ್ಲ ಫಾರೆಸ್ಟ್ ಲ್ಯಾಂಡ್ ಅಂತ ಮಾಡಕ್ಕೆ ಕೊಟ್ಟಿದ್ರು, ಇಂಡೀಕರಣ ಮಾಡಕ್ಕೆ ಕೊಟ್ಟಿದ್ರು. ಅದಕ್ಕೂ ಅದರಿಂದ ಕೈಬಿಟ್ಟು ಅವರಿಗೂ ಸಹ ಸೂಕ್ತ ಹಕ್ಕುದಾರಿಕೆಯನ್ನು ಅವರ ಒಂದು ಭೂಮಿ ಏನು ಈ ಪಡ್ಕೊಂಡಿಯ ಸರ್ಕಾರ ಮಂಜೂರು ಮಾಡಿತ್ತಲ್ಲ ಅದರ ಮಾಲೀಕತ್ವವನ್ನು ಉಳಿಸ್ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಶರಾವತಿ ಮಾದರಿಯಲ್ಲೇ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ, ಭರವಸೆ ನೀಡಿದ್ದಾರೆ ಸರ್. ಎಲ್ಲ ಯೋಜನೆಗಳು ಮುಗ. ಹಾಗೇನೆ ಸರ್, ಈ ಹಿಂದೆ 5/5/1997ರಲ್ಲಿ ದಿನಾಂಕ 27/4/78ರ ಪೂರ್ವದಲ್ಲಿ 3 ಎಕರೆವರೆಗಿನ ಅಂದರೆ ಪಟ್ಟಾ ಜಮೀನು ಸೇರಿದಂತೆ ಅವ್ರ ಸ್ವಂತ ಜಮೀನು ಸೇರಿದ 3 ಎಕರೆವರೆಗಿನ ಅರಣ್ಯ ಒತ್ತುವರಿಯನ್ನು ಯಾರು ಮಾಡ್ಕೊಂಡು ಜೀವನ ಸಾಗಿಸ್ತಾರೆ ಅದನ್ನು ಅವರಿಗೆ ಪಟ್ಟಾ ವಿತರಿಸೋಕ್ಕೆ ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತಕ್ಕಂಥ ಶೀಘ್ರವಾಗಿ ಕ್ರಮ ಕೈಗೊಳ್ತೀವಿ ಅಂತ ಭರವಸೆ ನೀಡೋದು. ನೋಡಿ ಸರ್, 97ನೇ ಇಸ್ವಿ, ಇವತ್ತು 2024ನೇ ಇಸ್ವಿ, 3 ಅಂದರೆ ಸುಮಾರು 27 ವರ್ಷಗಳಾಯಿತು, ಯಾರಿಗೂ ಜನ ಹಕ್ಕು ಸಿಕ್ಕಿಲ್ಲ. ಈಗ ಇದನ್ನು ತೀವ್ರವಾಗಿ ಪರಿಗಣಿಸ್ತೀವಿ. ಏನು 27/4/78 ಪೂರ್ವದ shivamogga ಜಿಲ್ಲೆಯಲ್ಲಿ ಸರ್ ಎಲ್ಲ thirthahalli, ಸಾಗರ, ಸೊರಬ, ಹೊಸನಗರ ಎಲ್ಲ ಶಿಕಾರಿಪುರ ಸೇರಿದಂತೆ ಸುಮಾರು ಸರ್ 1419 ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ 2060 ಎಕರೆ 30 ಗುಂಟೆ ಈ ಜಮೀನನ್ನು ಈಗ ಸಕ್ರಮಗೊಳಿಸಿ ಅವರಿಗೆ ಪಟ್ಟ ವಿತರಿಸ್ತಕ್ಕಂಥ ಕಾರ್ಯನ ಜರೂರಾಗಿ ಮಾಡ್ತೀವಿ ಅಂತಕ್ಕಂಥ ಒಂದು ಭರವಸೆ ನೀಡಿದ್ದಾರೆ. ನಾವು ಮಂತ್ರಿಗಳ ಗಮನಕ್ಕೆ ಕಾಂಗ್ರೆಸ್ ಪಕ್ಷದ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಏನು ಮನವಿ ನೀಡಿದ್ವಿ ಅಂದರೆ, ಅವತ್ತು ಕೆಲವು ಪ್ರಕರಣಗಳು ಕೈ ಬಿಟ್ಟಿದೆ ಸರ್ ಇವತ್ತಿಗೂ. ಇಷ್ಟೇ ಅಲ್ಲ, ಇನ್ನೂ ಜನ ಎಷ್ಟೋ ಜನ ನೂರಾರು ಜನರು 27/4/78 ಪೂರ್ವದಲ್ಲಿ ಅರಣ್ಯ ಒತ್ತುವರಿ ಮಾಡಿದ್ರು, ಅವರ ಹೆಸರೆಲ್ಲ ಕೈ ಬಿಟ್ಟಿತ್ತು. ಅಂಥ ಪ್ರಕರಣಗಳನ್ನು ಸಹ ಪರಿಗಣಿಸಬೇಕು, ಅವರಿಗೂ ಪಟ್ಟವನ್ನು ನೀಡಬೇಕು ಅಂತಕ್ಕಂಥ ಒಂದು ಮನವಿ ನೀಡಿದ್ದೀವಿ ಸರ್. ಅದಕ್ಕೂ ಸರ್ಕಾರ ಪರಿಶೀಲಿಸಿ ಕ್ರಮ ಕೈಗೊಳ್ತೀವಿ ಅಂತ ಭರವಸೆ ನೀಡಿದ್ದಾರೆ ಸರ್. ಹಾಗೇನೆ ಅನುಸೂಚಿತ ಬುಡಕಟ್ಟುಗಳ ಕಾಯ್ದೆ ಅಂತ ಇದೆ ಸರ್. ಇಲ್ಲಿ ಎಸ್ ಟಿಗಳಿಗೆ 13/12/2000 ಪೂರ್ವದಲ್ಲಿ 5 ವರ್ಷ ಆದರೆ ಸಾಕು, ಅವರಿಗೆ 4 ಹೆಕ್ಟೇರ್ವರೆಗೆ ಅಂದರೆ 10 ಎಕರೆವರೆಗೆ ಅರಣ್ಯ ಭೂಮಿ ಹಕ್ಕನ್ನು ಮಾನ್ಯ ಮಾಡ್ತಕ್ಕಂಥ ಅವಕಾಶ ಇತ್ತು STಗಳಿಗೆ, ಪರಿಶಿಷ್ಟ ಪಂಗಡಗಳಿಗೆ, ಆದಿವಾಸಿಗಳಿಗೆ. ಆದರೆ ಇತರೆ ಜನ ಇದಾರಲ್ಲ, ಅಂದರೆ SC STಗಳಾಗಿರ್ಬೋದು, ಬೇರೆ ಜಾತಿಯವರಿಗಾಗಲಿ, ಅವರಿಗೆ 3 ತಲೆಮಾರು 75 ವರ್ಷ ಇತ್ತು. ದಯವಿಟ್ಟು ನಮ್ಗೆ ಅದನ್ನು ಸಹ.